Hi hello guys, welcome to another video. ಇವತ್ತಿನ ವಿಡಿಯೋದಲ್ಲಿ ಒಂದು 5 ಅಕ್ಕಿ ಸೇಲ್ಗಿದೆ, ಹೆಣ್ಣು ಫೀಮೇಲ್ಸು. ಅದ್ರ ಒಂದೊಂದಾಗಿ ಅದ್ರ ಅಕ್ಕಿಗಳು ಡೀಟೇಲ್ಸ್ ನೋಡ್ತೀನಿ, ತೋರಿಸ್ಕೊಡ್ತೀನಿ. ಫಸ್ಟ್ನೇ ಅಕ್ಕಿ ಪಿಲಂಕ ಫೀಮೇಲು, ಧೂಮ ಫೀಮೇಲು. ಕಣ್ಣು ರೆಕ್ಕೆ ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್. ಈಗೇನು ಪಿಲಂಕ ಹೆಣ್ಣು ಅಂದರೆ ಅದ್ರದ್ದು ಕಣ್ಣು.
ಅಯ್ಯೋ.
ಚೂಪ್ ತಿರಿ, ಉದ್ದ ತಿರಿ, ಬಾಲ ಸಿಂಗಲ್ ಟೈಲು.
ಸಿಂಗಲ್.
ನೆಕ್ಸ್ಟ್ ಫ್ರೆಂಡ್ಸ್, ಮಕ್ಷಿ ಹೆಣ್ಣು ಫೀಮೇಲು. ಈಗೇನು ಮಕ್ಷಿ ಹೆಣ್ಣು ತೋರಿಸ್ತಾ ಇದ್ರು ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಅಕ್ಕಿದು ಪ್ರೈಸು ಲಾಸ್ಟಲ್ಲಿ ತೋರಿಸ್ತೀನಿ, ಇಲ್ಲ ಡಿಸ್ಪ್ಲೇಲಿ ಇದು ಮಾಡ್ತೀನಿ. ತಿರಿ ಚೂಪ್ ತಿರಿ, ಮೀಡಿಯಮ್ ತಿರಿ, ಸಿಂಗಲ್ ಟೈಲ್ ಬಾಲ. ಇದು ಮಕ್ಷಿ ಫ್ರೆಂಡ್ಸ್, ಮಕ್ಷಿ ಹೆಣ್ಣು. ಕಣ್ಣು ಇದೊಂಥರ ಕಳಂಕ ಟೈಪು, ಆದರೆ ಕಳಂಕ ಕಣ್ಣಲ್ಲ. ತೋರಿಸ್ತೀನಿ ಬೇಕಾದ್ರೆ ಇರಿ ನೆಕ್ಸ್ಟ್ ಫ್ರೆಂಡ್ಸ್. ಈಗೇನು ಮಕ್ಷಿ ತೋರಿಸ್ದೆ ಆ ಹೆಣ್ಣು ಕಣ್ಣು. ಇದರಲ್ಲೂ ಒಳ್ಳೆ ಬಾಜಿ ಐತೆ. ಪಟ್ಟಗಳು ನಮ್ಮ ಹತ್ರ ಸುಮಾರು 6 ಐತೆ. ಕಳ್ಳಲ್ಲಿ ಕಚ್ಚಿಬಿಟ್ಟು ಬರ್ತದೆ ಇದಕ್ಕೆ. Single tail. ಇನ್ನೊಂದು ಧೂಮ ಹೆಣ್ಣು. ಇವತ್ತಿನ ಸೇಲ್ ಇರೋದು ಧೂಮ ಬರೇ ಫೀಮೇಲ್ಸ್ ಅಷ್ಟೇ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಬೇಕಾದ್ರೆ ಮೇಲ್ಗಳು ತೋರಿಸ್ತೀನಿ. ಹಾಂ, ಈಗೇನು ಧೂಮ ಹೆಣ್ಣಂದೆ ಅದ್ರ ಕಣ್ಣು. ಅಗ್ಲ ಕಣ್ಣು, ಬ್ರೀಡರ್ ಐಸು. ರೆಕ್ಕೆ ನೋಡ್ತಾರೆ, ಲಾಲ್ ಕಟ್ಟು ರೆಕ್ಕೆ.
ಒಂದೂವರೆ ಬಾಲ ಒಟ್ಟಿನಲ್ಲಿ ಫ್ರೆಂಡ್ಸ್ ಇದು. ನೆಕ್ಸ್ಟ್ ಫ್ರೆಂಡ್ಸ್, ಚೀನಿ ಹೆಣ್ಣು. ಈಗೇನು ಹೆಣ್ಣು ಚೀನಿ ಫೀಮೇಲ್ ತೋರಿಸ್ದೆ, ಅದ್ರ ಕಣ್ಣು. ಅಕ್ಕಿ ಅಷ್ಟು ಕೈಯಲ್ಲಿ ಕೂರಲ್ಲ. ತಿರಿ ನೋಡ್ಕೊಳ್ಳಿ, ಚೂಪ್ ತಿರಿ, ಉದ್ದ ತಿರಿ. ಇದರಲ್ಲಿ ಏಟ್ ಬಂದು ಹೆವಿ ಜಾಸ್ತಿ. ಮೀಡಿಯಮ್ ಮಾಮೂಲಿ ಏಟ್ ಕಮ್ಮಿ ಇರೋ ಗಂಡು ಹಾಕಂದ್ರೆ ಪಟ್ಟಗಳು ಒಳ್ಳೆ ಟೈಮ್ ಆಡ್ತವೆ ಫ್ರೆಂಡ್ಸ್. ಬಾಲ ನೋಡ್ಕೊಳ್ಳಿ, ಸಿಂಗಲ್ ಟೈಲು. ಇದೊಂದು ದುಬಾಸ್ ಫೀಮೇಲು. ಐಸ್ ಬಂದು ಡಬಲ್ ಐಸ್. ಇದಕ್ಕೆ ಒಂದು ಸೈಡ್ ಕಳಂಕ, ಒಂದು ಸೈಡು ಹಾಲ್ಗಣ್ಣು. ತೋರಿಸ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಬಾಡಿ ಪ್ಯಾಟ್ರನ್ ನೋಡ್ಕೊಳ್ಳಿ. ಇದು ಡಬಲ್ ಐಸ್ ಅಂದೆ ಅಲ್ವಾ, ಅದರಲ್ಲಿ ಒಂದು ಸೈಡ್ ಕಣ್ಣು ಕಳಂಕ. ಅಷ್ಟು ಕ್ಲಿಯರಿಟಿ ಕಾಣುತ್ತೆ ಅನ್ಕೋತೀನಿ. ಇನ್ನೊಂದು ಸೈಡ್ ಕಣ್ಣು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ತಿರಿ ನೋಡ್ಕೊಳ್ಳಿ. ಇದು ಅಷ್ಟೇ ಫ್ರೆಂಡ್ಸ್, ಸಿಂಗಲ್ ಟೈಲ್ ಬರ್ತದೆ ಬಾಲ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಅಪ್ಡೇಟು. ನೋಡಿ, ಯಾವಕ್ಕೆ ಇಷ್ಟ ಆಯಿತು ಫೋನ್ ಮಾಡಿ. ಅಮೌಂಟ್ ಪ್ರೈಸ್ ಬಂದು ಡಿಸ್ಪ್ಲೇಲಿ ಮೆನ್ಷನ್ ಮಾಡ್ತೀನಿ.